ಭಾರತ್ ಮಾತಾ ಕಿ. ದಾವಣಗೆರೆಯ ಮಾಜಿ ಸಂಸದರು, ಕೇಂದ್ರದ ಮಾಜಿ ಸಚಿವರು, ನಮ್ಮೆಲ್ಲರ ಅಣ್ಣ ಜಿ ಎಂ ಸಿದ್ದೇಶ್ವರ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಆಚರಣೆಯ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಜಿ ಎಂ ಸಿದ್ದೇಶ್ವರ ಅಣ್ಣ ಅವರೇ, ಅವರ ಶ್ರೀಮತಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ದಾವಣಗೆರೆ ಅಭ್ಯರ್ಥಿಯಾಗಿದ್ದಂತಹ ಗಾಯತ್ರಿ ಸಿದ್ದೇಶ್ವರ ಮೇಡಮ್ ಅವರೇ, ಇದುವರೆಗೂ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕಾರ್ಯಕ್ರಮ ನಿಮಿತ್ತ ವೇದಿಕೆಯಿಂದ ನಿರ್ಗಮಿಸಿದಂತಹ ಗೋವಿಂದ್ ಕಾರಜೋಳ ಸಾಹೇಬ್ರೆ, ನಮ್ಮ ಪಕ್ಷದ ಹಿರಿಯ ನೇತಾರರು, ಸಂಘಟನೆ ಅಂತಂದ ಹೇಳಿದ್ರೆ ಅವರ ಹೆಸರೇ ನಮಗೆ ನೆನಪು ಬರುವಂತದ್ದು. ನಾನು ಯುವ ಮೋರ್ಚಾದ ಅಧ್ಯಕ್ಷನಾಗಿದ್ದಾಗಲೂ ಕೂಡ ನನಗೆ ಮಾರ್ಗದರ್ಶನವನ್ನು ಮಾಡಿರುವಂತಹ, ಕೈ ಹಿಡಿದು ಬೆಳೆಸಿರುವಂತಹ ಮಾಜಿ ಸಚಿವರು ಆಗಿರುವಂತಹ ಅರವಿಂದ್ ಲಿಂಬಾವಳಿ ಸಾಹೇಬ್ರೆ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮಾಜಿ ಸಚಿವರು, ಖ್ಯಾತ ಚಲನಚಿತ್ರ ನಟರು, ಮಾಜಿ ಶಾಸಕರು, ವಫ್ ಹೋರಾಟದ ಸಂದರ್ಭದಲ್ಲಿ ಇಡೀ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯೇ ಇಂಪ್ರೆಸ್ ಆಗುವ ರೀತಿಯಲ್ಲಿ ಅದರ ಬಗ್ಗೆ ತಮ್ಮ ತಳಸ್ಪರ್ಶಿ ಅಧ್ಯಯನದ ಮುಖಾಂತರವಾಗಿ ಜೆಪಿಸಿಗೆ ಮನವರಿಕೆಯನ್ನು ಮಾಡಿಕೊಟ್ಟಂತಹ ಕುಮಾರ್ ಬಂಗಾರಪ್ಪ ಸಾಹೇಬ್ರೆ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮಾಜಿ ಶಾಸಕರು ಆಗಿರುವಂತಹ ಶಿವಶಂಕರ್ ಅವರೇ, ರಾಮಚಂದ್ರ ಅವರೇ, ಶಿವಕುಮಾರ್ ಅವರೇ, ರಾಜೇಶ್ ಅವರೇ, ಯಶವಂತರಾವ್ ಜಾಧವ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಸಂಸತ್ತಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಸಹೋದ್ಯೋಗಿಯಾಗಿದ್ದಂತಹ ಬಿ ವಿ ನಾಯಕ್ ಸಾಹೇಬ್ರೆ, ರವಿ ಬಿರಾದರ್ ಅವರೇ, ಭರತ್ ಅವರೇ, ಬಹಳಷ್ಟು ಜನ ಗಣ್ಯರಿದ್ದಾರೆ. ನಿಮ್ಮೆಲ್ಲರನ್ನೂ ಕೂಡ ಒಂದೇ ಸಾರಿ ನಾನು ಉಲ್ಲೇಖವನ್ನು ಮಾಡ್ತಾ ವೇದಿಕೆಯ ಮೇಲೆ ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ನನ್ನ ಮಾಧ್ಯಮ ಮಿತ್ರರೇ ಹಾಗೂ ಸಿದ್ದೇಶಣ್ಣವರ ಎಲ್ಲ ಅಭಿಮಾನಿಗಳೇ.
ನನ್ನನ್ನ ಬಹಳ ರ್ಯಾಬಲ್ ರೌಸಿಂಗ್ ಸ್ಪೀಚ್ ನ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಂಟ್ರೊಡಕ್ಷನ್ ನ ಮಾಡಿದ್ರು. ಆದ್ರೆ ಇದು ರಾಜಕೀಯ ಸಭೆ ಅಲ್ಲ. ಇದು ಸಿದ್ದೇಶಣ್ಣವರ ಕೊಡುಗೆಯನ್ನ ಇಲ್ಲಿ ಪಕ್ಷ ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಅವ್ರು ಮಾಡಿರುವಂತಹ ತ್ಯಾಗವನ್ನ ನಾವು ಕೃತಜ್ಞತಾ ಭಾವದಿಂದ ನೆನಪು ಮಾಡಿಕೊಂಡು ಅವರಿಗೆ ಅವರ ಜೊತೆ ನಾವಿದೀವಿ ಮುಂದಿನ ದಿನಗಳಲ್ಲೂ ಅಂತ ರೀಅಶ್ಯೂರೆನ್ಸ್ ಕೊಡುವಂತಹ ಒಂದು ಸಂದರ್ಭ ಇದು. ಹಾಗೆ ಅವರಿಗೆ ಆ ತಾಯಿ ಚಾಮುಂಡೇಶ್ವರಿ ಇನ್ನೂ ದೀರ್ಘಾಯುಷ್ಯವನ್ನ ಕೊಡ್ಲಿ, ಆರೋಗ್ಯವನ್ನ ಕೊಡ್ಲಿ, ಪಕ್ಷವನ್ನ ಮುನ್ನಡೆಸುವಂತಹ ಶಕ್ತಿಯನ್ನ ಚೈತನ್ಯವನ್ನು ಕೊಡ್ಲಿ ಅಂತ ಹೇಳಿ ಹಾರೈಸುವ ಪ್ರಾರ್ಥಿಸುವ ಸಭೆನೂ ಕೂಡ ಇದಾಗಿದೆ. ಹಾಗಾಗಿ ನಾನು ರಾಜಕೀಯದ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಸಿದ್ದೇಶಣ್ಣ, ನಾನು ಅವ್ರನ್ನ ಇಲ್ಲಿ ಬರ್ಲಿಕ್ಕೂ ಕೂಡ ಕಾರಣ ಇತ್ತು. ನಾನು ಬೇರೆಲ್ಲೋ ಇದ್ದೆ, ಬರೋದ್ ಬರಕ್ ಆಗ್ತಾ ಇರ್ಲಿಲ್ಲ. ಆದ್ರೂ ಕೂಡ ಸಿದ್ದೇಶಣ್ಣನ್ನ ಈ ಒಂದು ಸಭೆಯನ್ನ ನಾನು ತಪ್ಪಿಸ್ಕೊಳ್ಳೇಬಾರ್ದು ಅಂತ ಹೇಳಿ ನಿನ್ನೆ ರಾತ್ರಿ ಹುಬ್ ಉಡುಪಿಯಿಂದ ನಾನು ಇಲ್ಲಿಗೆ ಬಂದೆ. ಈಗ ನಾನು ಐದು ಗಂಟೆ ಅಷ್ಟರಲ್ಲಿ ಸಕಲೇಶ್ಪುರದಲ್ಲಿ ಇರ್ಬೇಕು. ಆದ್ರೂ ನಾ ಯಾಕೆ ಬಂದೆ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಹತ್ತು ವರ್ಷ ಸಂಸದನಾಗಿ ನಾನು ಮಾಡಿರುವಂತ ಒಂದ್ ಒಳ್ಳೆ ಕೆಲಸಗಳಲ್ಲಿ ಒಂದು ಒಳ್ಳೆ ಕೆಲಸಕ್ಕೆ ಸಿದ್ದೇಶಣ್ಣನ ಆಶೀರ್ವಾದ ಅವರೇ ಕಾರಣರವರು. ಮೈಸೂರಿನಲ್ಲಿ ಮಹಾರಾಜರ ಕಾಲದಲ್ಲಿ, ಚಾಮರಾಜ ಒಡೆಯರ ಕಾಲದಲ್ಲಿ, ಜಯಚಾಮರಾಜ ಒಡೆಯರ್ ಒಡೆಯರ್ ಕಾಲದಲ್ಲಿ ಏರ್ಪೋರ್ಟ್ ಬಂದಿತ್ತು, ಪ್ರೈವೇಟ್ ಏರ್ಪೋರ್ಟ್ ಕೂಡ ಇತ್ತು. ಆದ್ರೆ ಸ್ವಾತಂತ್ರ್ಯ ನಂತರ ಏರ್ಪೋರ್ಟ್ ಸ್ಥಿತಿ ಏನಾಯ್ತು ಅಂತ ಹೇಳಿದ್ರೆ ದನ ಮೇಯಿಸುವ ಸ್ಥಿತಿ ಬಂದೋಯ್ತು, ವಿಮಾನಗಳೇ ಬರ್ತಾ ಇರ್ಲಿಲ್ಲ, ನಾನ್ ಫಂಕ್ಷನಲ್ ಏರ್ಪೋರ್ಟ್ ಆಗಿತ್ತು. ನಾನು ಹೊಸದಾಗಿ ಸಂಸದನಾಗಿ ಬಂದೆ. ಮೈಸೂರಿನಲ್ಲಿ ಇಂಡಸ್ಟ್ರಿ ಬರಬೇಕು ಅಂತ ಹೇಳಿದ್ರೆ ರೋಡ್ ಇರ್ಬೋದು, ರೇಲ್ ಇರ್ಬೋದು, ಏರ್ ಕನೆಕ್ಟಿವಿಟಿ ಇರಲೇಬೇಕು. ಹಾಗೆ ವಿಮಾನ ನಿಲ್ದಾಣವನ್ನು ನಾವು ಫಂಕ್ಷನಲೈಸ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಂಪನಿಗಳು ಬರಲ್ಲ. ಇವತ್ತು ಬೆಂಗಳೂರಿಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣನೂ ಇದೆ, ವ್ಯವಸ್ಥೆ ಚೆನ್ನಾಗಿದೆ, ಕನೆಕ್ಟಿವಿಟಿ ಇದೆ, ಹಾಗಾಗಿ ಬರ್ತಾರೆ. ನಮ್ಮ ಮೈಸೂರಿಗೂ ಎಲ್ಲರೂ ಬರ್ತಾರೆ, ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ, ಕೈ ಮುಗಿತಾರೆ, ಹೋಗ್ತಾರೆ. ಇಲ್ಲ ಸಂಜೆ ಬಂದಾದ ಕೂಡಲೇ ಅಲ್ಲಿ ಹೋಗಿ ಬೃಂದಾವನ ಗಾರ್ಡನ್ಸ್ಗೆ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಝೂ ನೋಡ್ಕೊಂಡ್ಬಿಟ್ಟು ಪಕ್ಕದಲ್ಲಿರೋ ಊಟಿಗೆ ಹೋಗ್ತಾರೆ, ಇಲ್ಲ ಕೊಡಗಿಗೆ ಹೋಗ್ತಾರೆ. ಮೈಸೂರಲ್ಲಿ ಯಾರು ಉಳಿಯಲ್ಲ. ಮೈಸೂರು ಅಂದ್ರೆ ಒಳ್ಳೆ ಸಿಟಿ ಅಂತೆಲ್ಲ ಹೇಳ್ತಾರೆ. ಬಂದು ಕಾಸು ಹಾಕಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕಂಪನಿ ತೆರೀರಿ ಅಂತಂದ್ರೆ ಯಾರು ಬರ್ತಿರ್ಲಿಲ್ಲ. ಯಾಕಂದ್ರೆ ಏರ್ ಕನೆಕ್ಟಿವಿಟಿ ಇರ್ಲಿಲ್ಲ. ಸಿದ್ದೇಶಣ್ಣ ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಕೇಂದ್ರ ವಿಮಾನಯಾನ ಖಾತೆ ರಾಜ್ಯ ಸಚಿವರಾಗಿ ಬಂದ್ರು. ಅಣ್ಣ, ನಾನು ಹೊಸದಾಗಿ ಬಂದಿದ್ದೀನಿ, ನಮಗೆ ವಿಮಾನ ನಿಲ್ದಾಣ ಬಹಳ ಅಗತ್ಯ ಇದೆ, ಅದಕ್ಕೊಂದು ಫ್ಲೈಟ್ ಬೇಕು ಅಣ್ಣ ಅಂತಂದೆ. ಅವರು ಕ್ಯಾಬಿನೆಟ್ ಸಚಿವರಾಗಿದ್ದಂತ ಅಶೋಕ್ ಗಜಪತಿ ರಾಜು ಅವ್ರನ್ನ ಮೈಸೂರಿಗೆ ಕರ್ಕೊಂಡು ಬಂದ್ರು. ಇಲ್ಲಿಗೊಂದು ಫ್ಲೈಟ್ ಅನ್ನು ಕೊಡಿಸ್ಬೇಕು ಅಂತ ಹೇಳಿ ಮೈಸೂರಿಗೆ ಬಂದು ವಿಮಾನ ನಿಲ್ದಾಣವನ್ನ ಫಂಕ್ಷನಲೈಸ್ ಮಾಡಿ ಇವತ್ತು ಮೈಸೂರು ವಿಮಾನ ನಿಲ್ದಾಣದಿಂದ ವಿಮಾನಗಳ ಹಾರಾಟವನ್ನು ನಡೆಸ್ತಾ ಇದ್ರೆ ಅದಕ್ಕೆ ಸಿದ್ದೇಶಣ್ಣ ಕೊಟ್ಟಿರುವಂತ ಕೊಡುಗೆ ಕಾರಣ. ಹಾಗಾಗಿ ಆ ಅದು ಆ ಒಂದು ಅವರ ಕೆಲಸವನ್ನ, ಮೈಸೂರಿಗೆ ಮಾಡಿದಂತ ಉಪಕಾರವನ್ನ ನಾನು ಕೃತಜ್ಞತೆಯಿಂದ ನೆನಪು ಮಾಡ್ಕೊಳ್ಬೇಕಾ ಬೇಡವಾ? ಹಾಗಾಗಿ ನಾ ಕೃತಜ್ಞತೆಯಿಂದ ನೆನಪು ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀನಿ ಬಂಧುಗಳೇ. ಇನ್ನ ಮೈಸೂರು ದೂರದ ಮೈಸೂರಿಗೆ ಸಹಾಯ ಮಾಡಿದಂಥವ್ರು, ಇನ್ನ ನಿಮ್ಮ ಊರು ಈ ಊರಿಗೆ ಅವರು ಪ್ರತಿನಿಧಿಸಿದಂತ ಊರಿಗೆ, ಅವರ ತಂದೆಯವರು ಪ್ರತಿನಿಧಿಸಿದಂತ ಊರಿಗೆ ಅವರು ಸಹಾಯ ಮಾಡದಲೇ ಇರ್ತಾರ? ಈ ಭಾಗದಲ್ಲಿ ಇವತ್ತು ನಾವೆಲ್ಲ ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ತುಮಕೂರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನಯ್ಯನವರು, ದಾವಣಗೆರೆ ಅಂತಂದ್ರೆ ಮಲ್ಲಿಕಾರ್ಜುನಪ್ಪನವರು. ಈ ಎರಡು ಹೆಸರುಗಳಿದೆಯಲ್ಲ, ಬಿಜೆಪಿಯನ್ನ ಬೆಳೆಸಿದ್ರು ಎರಡು ಕಡೆನೂ. ಅಯೋಧ್ಯೆ ಮೂವ್ಮೆಂಟ್ ಟೈಮಲ್ಲೂ ಕೂಡ ಬರೀ ನಮಗೆ ಹೋರಾಟಗಳು ಜೋರಾಗ್ತಿದ್ದು, ಸೀಟನ್ನ ಗೆಲ್ಲಕ್ಕಾಗ್ತಿರ್ಲಿಲ್ಲ. ಆದ್ರೆ ಅಂತಹ ಸಂದರ್ಭದಲ್ಲಿ ಮಲ್ಲಿಕಾರ್ಜುನಪ್ಪನವರು ಮಲ್ಲಿಕಾರ್ಜುನಯ್ಯನವರು ಗೆದ್ದು ಬಂದು ಪಕ್ಷವನ್ನ ಕಟ್ಟಿದ್ರು. ನಾವು ಹೇಳಿ ಕೇಳಿ, ನಾ ಸಕಲೇಶ್ಪುರದವನು ಬೇಸಿಕಲಿ, ನಾವು ಬಿ ಬಿ ಶಿವಪ್ಪನವರ ಅವರನ್ನ ನೋಡ್ಕೊಂಡು ಬೆಳೆದಂತವ್ರು ನಾವು.